ಈಗ ಅಡಿಕೆ ಗಿಡ ಇದು ಎಷ್ಟು ವರ್ಷ ಕಣ ಹುಸೆ ಹೊಡೆದ್ರದು? ಈಗೇನು ಹೊಂಬಾಳೆ ಹೊಡೋತ್ತಲ್ಲ, ಇದೀಗ ನಾಲ್ಕು ವರ್ಷಕ್ಕೆ ಹೊಂಬಾಳೆ ನಿಂತವಲ್ಲ.
ಇದು ನಾಲ್ಕು ವರ್ಷಕ್ಕೆ ಹೊಡೆದೈತಿ. ನಾಲ್ಕು ವರ್ಷಕ್ಕೆ ಹೊಡೆದೈತಿ.
ಹಾಂ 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 ಹಾಂ
ಇದು ಒಂದು ಎಕರೆ ತೋಟದಲ್ಲಿ ಒಂದು ಅರ್ಧ ಪರ್ಸೆಂಟ್ ಬಿಲ್ ಹುಷಿ ಕಿತ್ತೈತಿ, ಒಂದು ಕಾಲು ಪರ್ಸೆಂಟ್ ಹಿಂಗಾರ ನಿಂತಿದೆ, ನಿಂತಿದ್ದು ಮತ್ತೆ ಒಣಗೈತೆ.
ಹಾಂ ಹಾಂ ಒಣಗ್ತೈತೆ. ಹ್ಞೂ, ಅಂದರೆ ಎಷ್ಟು ಗಿಡ ಅದಾವಣ್ಣ ಇವು ನಿಮ್ಗೆ ಒಂದು ಎಕರೆ ತೋಟದ?
ಹಾಂ, ಒಣಗ್ತೈತೆ. ಇದು ಆರು ಆರೂವರೆ ಎಂಟು ದಾಯ, ಆರೂವರೆ ಎಂಟು ದಾಯ, ಏಳ್ನೂರಿಂದ ಏಳ್ನೂರ ಏಳ್ನೂರೈವತ್ತು ಕುಂತವೆ.
ಆರೂವರೆ ಎಂಟು ದಯ. ಹಾಂ ಹಾಂ ಏಳ್ನೂರಿಂದ ಏಳ್ನೂರ ಹತ್ತಕ್ಕಿಂತ.
ಆಮೇಲೆ ಒಂದು ಬದಿನಾರ್ಗು ಆ ಕಡೆ ಎಲ್ಲ ಕಟ್ಟಿಲ್ಲ,
ಹಾಂ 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 ಅಂದರೆ ಈಗ ನೀರು ನಿರ್ವಹಣೆ ಯಾವ ಥರ ಮಾಡ್ತೀರಣ್ಣ?
ಕುಂತವೆ. ಡ್ರಿಪ್ಪೆ.
ಎಲ್ಲ ಡ್ರಿಪ್ಪು.
ಹ್ಞೂ, ಈ ವರ್ಷ ಆಯ್ತು ಅಷ್ಟೇ ನೋಡ್ರಿ,
ಎಷ್ಟನೇ ವರ್ಷಕ್ಕೆ ಡ್ರಿಪ್ ಮಾಡಿಸಿದ್ರಿ? ಇತ್ತೀಚೆಗೆ ವರ್ಷ ಆಯಿತಾ?
ವರ್ಷ ಆಯಿತು.
ಹಾಂ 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 ಅಂದರೆ
ಆಮೇಲೆ ಉಳ್ನೀರು ಒಂದು ವರ್ಷ ಉಳ್ನೀರು ಹಾಕಿದ್ವಿ, ಒಂದು ವರ್ಷ ಎರಡು ವರ್ಷ ಡ್ರಿಪ್ ಇದು ಜೆಟ್ ಹೊಡೆದ್ವಿ.
ಹ್ಞೂ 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 ಹ್ಞೂ
ಈಗ ಒಂದು ವರ್ಷ ಆಯಿತು ಡ್ರಿಪ್ನಾಗ ಬಿಡೋಕೆ ಹಚ್ಚಿವಿ.
ಹ್ಞೂ ಹ್ಞೂ
ಡ್ರಿಪ್ನಾಗ ಬಿಡೋಕೆ ಹಚ್ಚಿ ಮೇಲೆ ಗಿಡ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದಾವೆ. ಒಂದು ಒಂದು ಗಿಡನೂ ಫೇಲ್ ಆಗಿಲ್ಲ, ಚೆನ್ನಾಗಿ ಒಳ್ಳೆ.
ಅದೇ ಡ್ರಿಪ್ ಡ್ರಿಪ್ ಮಾಡ್ದಂಗಿಂದ ಕರೆಕ್ಟ್ ಕರೆಕ್ಟ್. ಅದೇ ಈ ಡ್ರಿಪ್ನಾಗ ಕೊಡೋದ್ರಿಂದ ಏನಾಗೈತಿ ನಮಗೆ, ನಾವು ನಾವು ಹೆಂಗೆ ದಿನಕ್ಕೆ ಒಂದೊಂದು ಒಂದೊಂದು ಲೀಟ್ರ್ ನೀರು ಕುಡಿತೀವಿ, ಆ ಥರ ಇವಕ್ಕೆ ಬೇಕಾದಷ್ಟು ನೀರು ತಗೊಂಡು ಈ ಗಿಡ ಚೆನ್ನಾಗಿ ಬೆಳೆದವೆ.
ಹ್ಞೂ ಹ್ಞೂ
ಆಯ್ತು, ಈಗ ಎಷ್ಟು ವರ್ಷದ ತೋಟ ಇದು?
ಇದು ನಾಲ್ಕು ತುಂಬಿ ಐದು ವರ್ಷ ಬಿದ್ದೈತಿ.
ನಾಲ್ಕು ತುಂಬ ಐದು ವರ್ಷ ಬಿಡತ್ತಾ?
ಹ್ಞೂ,
ಹ್ಞೂ ಹ್ಞೂ ಹಾಂ ಈಗ ಈ ಗಿಡ ಒಳ್ಳೆ ಚೆನ್ನಾಗಿ ಕಿರುಗಣ್ಣಗೆ ಆಮೇಲೆ ಹಚ್ಚ ಹಸಿರಾಗೈತಿ. ಇದಕ್ಕೆ ಕಾರಣ ಏನಾರ ಏನಾರ ಗೊಬ್ಬರ ಏನಾರ ಹಾಕ್ತಿದ್ರೆ?
ಇಲ್ಲ ಇಲ್ಲ, ಏನೂ ಹಾಕಿಲ್ಲ. ದನಿ ಗೊಬ್ಬರ ಬಿಟ್ಟರೆ ಮತ್ತು ಬೇರೆ ಏನೂ ಹಾಕಿದ್ದಿಲ್ಲ. ಜೋಳ ಎರಡು ವರ್ಷ ಜೋಳ ಬೆಳೆದಿದ್ವಿ, ಅದಕ್ಕೆ ಅದೇ ಮಾಮೂಲಿ ಜೋಳಕ್ಕೆ ಹಾಕ್ತೀವಲ್ಲ ಔಷಧಿ, ಅದು ಕಷಾಯ ಒಂದ್ಸಲ ಸ್ಪ್ರೇ ಮಾಡಿದ್ದೆ ಔಷಧಿನ, ಬಿಟ್ಟರೆ ಏನು ಹಾಕಿಲ್ಲ.
ಹಾಂ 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 ಅದೇ ಕೀಟಕ್ಕೆ ಹುಳಕ್ಕೆ ಸ್ಪ್ರೇ ಮಾಡಿದ್ರಾ?
ಈಗ ಅದೇ ಕಂಪ್ಲೀಟ್ ಈಗ ಬಂದಿರೋದಂದರೆ ಅದೇ ಸುಳಿ ರೋಗ, ಆಮೇಲೆ ಗರೆ ಉದುರೋದು.
ಹಾಂ, ನಿಮಗೆ ಸುಳಿ ತಿಗಣೆ ಹುಳ ಒಂದು ಅದೊಂದು ಸಮಸ್ಯೆ ಉಂಟಾಗೈತಿ ಇತ್ತೀಚಿನ ಹ್ಞೂ ಹ್ಞೂ
ಹಾಂ, ಅದೇ ಹ್ಞೂ ಇತ್ತೀಚೆಗೆ. ಆಮೇಲೆ ಕುಂಚ ಕಾಯಿ ಹಿಡ್ದವೆಲ್ಲ ಒಣಗ್ತದವೆ.
ಹಾಂ ಅಂದರೆ ಸರಿ, ನಾವು ಒಳ್ಳೆ ಮಾಹಿತಿ ಕೊಟ್ಟಿರಿ, ಧನ್ಯವಾದಗಳು.
ಹ್ಞೂ, thank you.